ಸರ್ಕಾರನೂ ಬೀಳೋದಿಲ್ಲ, ಮುಖ್ಯಮಂತ್ರಿಗಳು ಕೂಡ ಬದಲಾಗೋದಿಲ್ಲ. ಜಾತಿ ಗಣತಿ ನಾವು ಬಿಡುಗಡೆ ಮಾಡ್ತೀವಿ ಅಂತ ಅದಕ್ಕೆ ಬದ್ಧವಾಗಿದ್ದೀವಿ ಅಂತ ಹೇಳಿದ್ದೀವಿ. ಏನಿವತ್ತು ಎಲ್ಲ ಜನಾಂಗಗಳಿಗೆ, ಜಾತಿಗಳಿಗೆ ನ್ಯಾಯ ಸಿಗಬೇಕು ಅಂತಂದರೆ, ಅವ್ರಿಗೆ ದೊರಿಬೇಕಾದಂಥ ಅಭಿವೃದ್ಧಿಯ ಪಾಲು ದೊರಿಬೇಕು ಅಂತಂದರೆ ಇವತ್ತು ಜಾತಿ ಗಣತಿ ಹೊರಗೆ ಬರಬೇಕಾಗಿದೆ. ಅದೆಲ್ಲರ ಪರವಾಗಿ Congress ಪಕ್ಷ ಬದ್ಧವಾಗಿದೆ. ಕೇಂದ್ರದಲ್ಲಿ ಕೂಡ ನಾವು ಬದ್ಧವಾಗಿದ್ದೀವಿ, ರಾಜ್ಯದಲ್ಲಿ ಕೂಡ ನಾವು ಬದ್ಧವಾಗಿದ್ದೀವಿ. ಅದರಲ್ಲಿರ್ತಕ್ಕಂಥ ತಾಂತ್ರಿಕ ಅಂಶಗಳನ್ನ ಕೂಡ ಪರಿಶೀಲನೆ ಮಾಡಿ ಜಾತಿ ಗಣತಿನ ನಾವು ಹೊರಗೆ ಬಿಡ್ತೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ Siddaramaiah ನವರೇ ಬಿಡ್ತಾರೆ, ನಮ್ಮ ಸರ್ಕಾರನೇ ಹೊರಗೆ ತರುತ್ತೆ. ಎಲ್ಲ ಜಾತಿಗಳಿಗೂ ಕೂಡ ಸಮಾಜವಾದದ ಹಿನ್ನೆಲೆಯಲ್ಲಿ ನ್ಯಾಯ ಕೊಟ್ಟಂಥ ಸರ್ಕಾರ, ನ್ಯಾಯ ಕೊಟ್ಟಂಥ ಪಕ್ಷ Congress ಪಕ್ಷ. ಈ ಜಾತಿ ಗಣತಿನೂ ಹೊರಗಡೆ ಬಿಟ್ಟು ಎಲ್ಲ ಜನಾಂಗಗಳಿಗೂ ಜಾತಿಗಳಿಗೂ ಕೂಡ ನ್ಯಾಯನ ಒದಗಿಸ್ಕೊಡ್ತೀವಿ. ಸರ್ಕಾರನೂ ಬೀಳೋದಿಲ್ಲ, ಮುಖ್ಯಮಂತ್ರಿಗಳು ಕೂಡ ಬದಲಾಗೋದಿಲ್ಲ. ಜಾತಿ ಗಣತಿ ನಾವು ಬಿಡುಗಡೆ ಮಾಡ್ತೀವಿ ಅಂತ ಅದಕ್ಕೆ ಬದ್ಧವಾಗಿದ್ದೀವಿ ಅಂತ ಹೇಳಿದ್ದೀವಿ. ಏನಿವತ್ತು ಎಲ್ಲ ಜನಾಂಗಗಳಿಗೆ, ಜಾತಿಗಳಿಗೆ ನ್ಯಾಯ ಸಿಗಬೇಕು ಅಂತಂದರೆ, ಅವ್ರಿಗೆ ದೊರಿಬೇಕಾದಂಥ ಅಭಿವೃದ್ಧಿಯ ಪಾಲು ದೊರಿಬೇಕು ಅಂತಂದರೆ ಇವತ್ತು ಜಾತಿ ಗಣತಿ ಹೊರಗೆ ಬರಬೇಕಾಗಿದೆ. ಅದೆಲ್ಲರ ಪರವಾಗಿ Congress ಪಕ್ಷ ಬದ್ಧವಾಗಿದೆ. ಕೇಂದ್ರದಲ್ಲಿ ಕೂಡ ನಾವು ಬದ್ಧವಾಗಿದ್ದೀವಿ, ರಾಜ್ಯದಲ್ಲಿ ಕೂಡ ನಾವು ಬದ್ಧವಾಗಿದ್ದೀವಿ. ಅದರಲ್ಲಿರ್ತಕ್ಕಂಥ ತಾಂತ್ರಿಕ ಅಂಶಗಳನ್ನ ಕೂಡ ಪರಿಶೀಲನೆ ಮಾಡಿ ಜಾತಿ ಗಣತಿನ ನಾವು ಹೊರಗೆ ಬಿಡ್ತೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ Siddaramaiah ನವರೇ ಬಿಡ್ತಾರೆ, ನಮ್ಮ ಸರ್ಕಾರನೇ ಹೊರಗೆ ತರುತ್ತೆ. ಎಲ್ಲ ಜಾತಿಗಳಿಗೂ ಕೂಡ ಸಮಾಜವಾದದ ಹಿನ್ನೆಲೆಯಲ್ಲಿ ನ್ಯಾಯ ಕೊಟ್ಟಂಥ ಸರ್ಕಾರ, ನ್ಯಾಯ ಕೊಟ್ಟಂಥ ಪಕ್ಷ Congress ಪಕ್ಷ. ಈ ಜಾತಿ ಗಣತಿನೂ ಹೊರಗಡೆ ಬಿಟ್ಟು ಎಲ್ಲ ಜನಾಂಗಗಳಿಗೂ ಜಾತಿಗಳಿಗೂ ಕೂಡ ನ್ಯಾಯನ ಒದಗಿಸ್ಕೊಡ್ತೀವಿ.